ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಈರೋಡ ತಳಿಯ ಕೋಳಿ ಮರಿಗಳು ಅದರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇವ್ರ ಹತ್ರ ಒಂದು ತಿಂಗಳು ಅಥವಾ ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಈ ಥರದ್ದು ನಿಮಗೆ ಯಾವುದು ಯಾವ ಸೈಜಿನ ಮರಿ ಬೇಕಂದರೆ ಆ ಸೈಜಿನ ಮರಿ ಆದರೆ ಇವರು ಸೇಲ್ ಮಾಡ್ತಾ ಇದ್ದಾರೆ ಇವಾಗ. ಯೂಟ್ಯೂಬ್ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವೀಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾನು ಸಹಾಯ ಮಾಡುತ್ತೇನೆ. ಸ್ನೇಹಿತರೆ, ಇವತ್ತು ಉಡುಪಿಯಿಂದ ಆದ್ರೆ ಅಣ್ಣವರು ಈ ಇರೋಡ ತಳಿಯ ಕೋಳಿ ಸಾಕಾಣಿಕೆ ಮಾಡಿದ್ದಾರೆ ಅಂತ ನೋಡಿ. ಇವ್ರ ಹತ್ರ ಯಾಟೆ ಆಗಿರ್ಬೋದು, ಹುಂಜ ಆಗಿರ್ಬೋದು, ಅಥವಾ ನೀವು ಮರಿಯನ್ನು ನೋಡ್ತಿದ್ರಲ್ಲ, ಇವಾಗ ಮರಿ ಸಹ ಸೇಲ್ ಮಾಡ್ತಾ ಇದ್ದಾರೆ. ಇವಾಗ ಇವ್ರ ಹತ್ರ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಈ ಥರ ನಿಮ್ಗೆ ಯಾವ ಸೈಜ್ ಮರಿ ಬೇಕಂದ್ರೆ ಅದು ಆ ಸೈಜ್ ಮರಿ ಕೊಡ್ತಾರೆ. ಇವ್ರ ರೇಟ್ ಬಂದುಬಿಟ್ಟು ಅಣ್ಣ ನಾನೇ ಹೇಳ್ತೀನಿ, ರೇಟ್ ಮರಿ ತುಂಬ ಇದಾವೆ ಅಂತ ಹೇಳಿದ್ರು. ಅವರು ಸಹ ವೀಡಿಯೋನ ತುಂಬ ಕಳಿಸಿದ್ರು. ಬಟ್ ವೀಡಿಯೋ ಲೆಂತ್ ಆಗುತ್ತಂದರೆ ವೀಡಿಯೋ ದೊಡ್ಡದಾಗುತ್ತೆ ಅಂತೇಳಿ ಇದರಲ್ಲಿ ಯಾವುದು ತೋರಿಸೋ ಅಂದರೆ ಕಮ್ಮಿ ಕೋಳಿ ತೋರಿಸಿದ್ದೀನಿ. ನಿಮ್ಗೇನಾದರೂ ಬೇಕಿದ್ರೆ ಅವ್ರಿಗೆ ಕಾಲ್ ಮಾಡಿ. ಅವ್ರ ಮೊಬೈಲ್ ನಂಬರ್ ಡಿಸ್ಪ್ಲೇ ಮೇಲೆ ಸಹ ಇರುತ್ತೆ, ಟೈಟಲಲ್ಲೂ ಸಹ ಇರುತ್ತೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ.